ಬಳ್ಳಾರಿ ಹತ್ರ ಹತ್ರ ಮುಟ್ತಾ ಬಂದ್ವಿ. ಮಳೆ ಬೇರೆ ಬರ್ತಾ ಇದೆ ನೋಡಿ. ಇನ್ನೊಬ್ರು ಸುಳ್ಯ ಡ್ರೈವರ್ ಸಿಕ್ಕಿದ್ರು, ಸುಳ್ಯ ಗಾಡಿ A70 passing ಗಾಡಿ ಅವರು. ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಬಂದ್ವಿ.
ರೊಟ್ಟಿ, ತಂದೂರಿ ರೊಟ್ಟಿ, ನಾನಾ ಬಟರ್ ನಾನ್.
ಬಟರ್ ನಾನ್, ಬಟರ್ ಕುಲ್ಚಾ.
ಏನ ಸಮಸ್ಯೆ? ಏನು ಸಮಸ್ಯೆ ಏನು? ಬಳ್ಳಾರಿ ಹತ್ರ ನಿಲ್ಲಿಸಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇದೇ ಸಮಸ್ಯೆ ಬಳ್ಳಾರಿದ್ದು, ಅದಕ್ಕೋಸ್ಕರ ನಾವು ನೈಟ್ ನೈಟು ಬರೋದು. ಬಳ್ಳಾರಿಯಲ್ಲಿ ಲೋಕಲ್ ಗಾಡಿಗಳನ್ನೆಲ್ಲ ಬಿಡ್ತಾರೆ ನೋಡಿ, ಅವ್ರದ್ದು ಅಷ್ಟು ಹೈಟು ಲೋಕಲ್ ಗಾಡಿ ಹೋಗ್ತಾ ಕಾಣ್ತಾ ಇದೆ. ಅಯ್ಯೋ ದೇವ, ಫುಲ್ ಹೊಂಡ ಕೇಳ್ತಿದೆ. 92 ಇಲ್ಲಿ ನಮ್ಮೂರಿನ ಬಸ್ಸಲ್ಲೂ ಇಷ್ಟು ಜನ ತುಂಬಲ್ಲ, ಇಲ್ಲೊಂದು ಆಟೋದಲ್ಲಿ ತುಂಬ್ತಾರೆ ಜನ ನೋಡಿ, ಎಷ್ಟು ಜನ ತುಂಬಿದ್ದಾರೆ ಅಂದರೆ ಮಿನಿಸ್ಟರ್ ಯಾರೋ ಬರ್ತಾರೆ ನೋಡಿ. ಎಷ್ಟು ಗಾಡಿ, ಎಷ್ಟು ಗಾಡಿ. ಇದು ಅನ್ಲೋಡಿಂಗ್ ಪಾಯಿಂಟ್.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಇವತ್ತು ಹೈದರಾಬಾದಿಗೆ ಹೋಗ್ತಾ ಇರೋದು. ನಿನ್ನೆ ನೈಟ್ 2 ಗಾಡಿ ಅಂತ ಆಯಿತು, ಇವಾಗ 4 ಗಾಡಿ ಆಯಿತು. ನನ್ನ ಮುಂದೆ ಹೋಗ್ತಾ ಇದೆ ನೋಡಿ AOM Abdul Jaleel ಅವರ ಗಾಡಿ, ಅವರ ಗಾಡಿ ಒಂದು ಹೋಗ್ತಾ ಇದೆ. ಇನ್ನೊಂದು ಪುತ್ತೂರು ಎಕ್ಸ್ಪ್ರೆಸ್, ಮತ್ತೊಂದು ಕಿಸ್ಮತ್. ಟೋಟಲ್ 4 ಗಾಡಿ, ಸಿಟಿಸನ್, AOM, Puttur express, Kismat, ಒಟ್ಟಿಗೆ 4 ಗಾಡಿ. ಅದರಲ್ಲಿ 2 ಲೈಲ್ಯಾಂಡು, 2 ಟಾಟಾ. ನೋಡಿ, ಇದು AOM ಗಾಡಿ, ಪುತ್ತೂರು ಎಕ್ಸ್ಪ್ರೆಸ್, ಕಿಸ್ವಾ ಇದೊಂದು ಗಾಡಿ ಜೊತೆ ಮೂರು ಪ್ಲಸ್ ನಾನೊಂದು 4 ಗಾಡಿ ಜೊತೆ ಜೊತೆಗೆ ಹೋಗೋದು. K 21 C 8643 ಗಾಡಿ, ಅಕೋಮೆಂಟ್, ಅಶೋಕ್ ಲೈಲ್ಯಾಂಡ್ ಅಕೋಮೆಂಟ್. ಹಾಗಾಗಿ ಇವತ್ತು 4 ಗಾಡಿ ಜೊತೆಗೆ. ನಾನು ಬಳ್ಳಾರಿ 10:30 ಪಾಸು, ಅಲ್ಲರ ತನಕ ಬಳ್ಳಾರಿ ಹತ್ರ ಹತ್ರ ಹೋಗಿ ನಿಂತು ಆಮೇಲೆ ನೈಟ್ 10:30ಗೆ ಬಿಡೋಣ ಅಂತ ಪ್ಲ್ಯಾನು. ಗಂಟೆ 3:30 ಆಯಿತು ಇವಾಗ.
ಮಕ್ಕಳಿಗೆ ಗಾಡಿ ಕಂಡಾಗ ವಾರ್ ನೋಡಿ ಲೈಟ್ ಹಾಕು ಅಂತ ಹೇಳಿ ಸಿಗ್ನಲ್ ಮಾಡ್ತಾಯಿದ್ರು. ಅವರಿಗೆ 2 ವಾರ್ನು ಹೊಡೆದೆ, ಲೈಟು ಹಾಕಿದೆ. ಟೋಲ್ ಹತ್ರ ಬಂದು ನಿಂತು ರೀಲ್ಸಿಗೆ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡೋಕ್ಕೆ.
ಬಳ್ಳಾರಿ ಹತ್ರ ಹತ್ರ ಮುಟ್ತಾ ಬಂದ್ವಿ. ಮಳೆ ಬೇರೆ ಬರ್ತಾ ಇದೆ ನೋಡಿ, ಅಂದರೆ ಅದು ಲೈಟಾಗಿ ಮಳೆ ಹೋದು. ಪುತ್ತೂರು ಎಕ್ಸ್ಪ್ರೆಸ್ ಮುಂದೆ ಹೋಗಿದೆ, ಇನ್ನೆರಡು ಗಾಡಿ ಹಿಂದ್ಗಡೆ ಇದೆ. ಇನ್ನೊಬ್ರು ಸುಳ್ಯ ಡ್ರೈವರ್ ಸಿಕ್ಕಿದ್ರು, ಸುಳ್ಯ ಗಾಡಿ K70 passing ಗಾಡಿ ಅವರು. ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಬಂದ್ವಿ.
ಅಲ್ಲಿರುವಂಥ ಡಾಬಕ್ಕೆ ಹೋದ್ವಿ. ಅಲ್ಲಿ ಜಲೀಲ್ದೇ ಉಸ್ತುವಾರಿ, ಏನೆಲ್ಲ ಐಟಮ್ ಇದೆ ಅಂತ ಹೇಳ್ತಿದ್ರು.
ರೊಟ್ಟಿ, ತಂದೂರಿ ರೊಟ್ಟಿ, ನಾನಾ ಬಟರ್ ನಾನ್.
ಬಟರ್ ನಾನ್, ಬಟರ್ ಕುಲ್ಚಾ.
ಅಲ್ಲಿರುವಂಥ ಐಟಮ್ಗೆ ಆರ್ಡ್ರ್ ಹೇಳಿ ಒಬ್ಬರು ಮೊಬೈಲ್ ನೋಡೋದು, ಒಬ್ಬರು ನಿದ್ದೆಯಲ್ಲೇ ಇದ್ದಾರೆ. ನಾನು ಮತ್ತು ಜಲೀಲ್ ತಮಾಷೆ ಮಾಡ್ಕೊಂಡು ಬರೋ ಐಟಮ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಢಾಬಾದಲ್ಲಿ ಊಟ ಎಲ್ಲ ಮುಗಿಸಿ ನನ್ನ ಪಯಣ ಹೈದರಾಬಾದ್ ಕಡೆಗೆ ಅಂತೇಳಿ ಬಳ್ಳಾರಿ ಕಡೆ ಸಾಗ್ತಾ ಇದೆ. ನಾವಿವಾಗ ಬಳ್ಳಾರಿ ಹತ್ರ ಹತ್ರ ಮುಟ್ತಾ ಬಂದ್ವಿ. ಇನ್ನೇನಿದ್ರು ಬಳ್ಳಾರಿ ಎಲ್ಲ ಪಾಸಾಗಿ 10:30ಗೆ ಬಳ್ಳಾರಿ ಪಾಸ್ ಆಗಬೇಕು. ಬಳ್ಳಾರಿ ಎಂಟ್ರೆನ್ಸ್, ಈ ಬಳ್ಳಾರಿ ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ಜಲ್ದಿ ಬಂದಿದ್ದೀವಿ, ಒಂಚೂರು ಬೇಗ ಬಂದಿದ್ದೀವಿ, 10:30ಗಿಂತ ಮುಂಚೆ ಬಂದಿದ್ದೀವಿ. ನೋಡಬೇಕಷ್ಟೆ ಇವಾಗ ಸರ್ಕಲಲ್ಲಿ ಬಿಡ್ತಾರಾ ಇಲ್ವಾ ಏನು ಕತೆ ಅಂತ. ಇಲ್ಲೊಬ್ಬ ಬೈಕಲ್ಲಿ ನೋಡಿ ಮೊಬೈಲ್ನ ಹೆಂಗೆ ಯೂಸ್ ಮಾಡ್ಕೊಂಡು ಹೋಗ್ತಿದ್ದಾನೆ, ಹೆಲ್ಮೆಟ್ ಇಲ್ಲ ಏನಿಲ್ಲ. ಆ ಬೈಕ್ ಮೊಬೈಲ್ ನೋಡ್ಕೊಂಡೇ ಹೋಗ್ತಿದ್ದ. ಅವನ್ನೆಲ್ಲ ನೋಡಿಕೊಂಡು ಮುಂದಕ್ಕೆ ಹೆಂಗೆ ಹೋಗ್ದಿ ನೋಡಿ. ಇಲ್ಲಿ ಹೊರಗಿನ ಗಾಡಿಗೆ ರೂಲ್ಸು, ಅಲ್ಲವ್ರಿಗೆ ರೂಲ್ಸ್ ಅಂತೂ ಇಲ್ಲವೇ ಇಲ್ಲ. ಇವಾಗ ಅಲ್ಲಿ ಮುಟ್ಟಿದ್ದೀವಿ, ಅಲ್ಲಿ ಹೋಗೋಕ್ಕೆ ಬಿಡಲ್ಲ, ಏನೋ ಒಂದು ಸಮಸ್ಯೆ ಆಗಿದೆ. ಗಾಡಿ ನಿಲ್ಲಿಸಿದ್ದಾರೆ, ಎಲ್ಲರೂ ನಿಲ್ಲಿಸಿದ್ದಾರೆ, ನಾನು ನಿಲ್ಲಿಸ್ತೀನಿ. ಅಣ್ಣ ಏನಣ್ಣ ಸಮಸ್ಯೆ? ಏನು ಸಮಸ್ಯೆ ಏನು? ಗಾಡಿನ ಬಿಡ್ತಾ ಇಲ್ಲ, ಅದು ಟೈಮಿಂಗ್ಸ್ ಇದೆ, ಆ ಟೈಮಿಂಗ್ ಮಾತ್ರ ಬಿಡೋದು. ಬಳ್ಳಾರಿ ಹತ್ರ ನಿಲ್ಲಿಸಿದ್ದೀವಿ, ನೋಡೋಣ ಏನಾಗತ್ತೆ ಅಂತ ಗೊತ್ತಿಲ್ಲ. ಇದೇ ಸಮಸ್ಯೆ ಬಳ್ಳಾರಿದು, ಅದಕ್ಕೋಸ್ಕರ ನಾವು ನೈಟ್ ನೈಟು ಬರೋದು. ಬಳ್ಳಾರಿಯಲ್ಲಿ ಲೋಕಲ್ ಗಾಡಿಗಳನ್ನೆಲ್ಲ ಬಿಡ್ತಾರೆ ನೋಡಿ, ಅವ್ರದ್ದು ಅಷ್ಟು ಹೈಟು ಲೋಕಲ್ ಗಾಡಿ ಹೋಗ್ತಾ ಇದೆ. K 35 passing ಗಾಡಿ, ಅಷ್ಟು ಹೈಟ್ ಲೋಡ್ ಇದೆ. ನಮ್ಮ ಹೊರಗಿನ ಗಾಡಿಗೆ ಮಾತ್ರ ಇಲ್ಲಿ ಬಿಡಲ್ಲ. ಕೆಲವು ಗಾಡಿನ ಬಿಡ್ತಾರೆ, ಕೆಲವು ಗಾಡಿಗಳನ್ನ ಬಿಡಲ್ಲ. ಯಾವ ಥರ ನ್ಯಾಯ ಅಂತ ಗೊತ್ತಾಗ್ತಾ ಇಲ್ಲ. ಗಾಡಿಗಳು ತುಂಬಾ ಹೋಗ್ತಾ ಇದೆ. ದೊಡ್ಡ ದೊಡ್ಡ ಗಾಡಿಗಳನ್ನೆಲ್ಲ ಬಿಡ್ತಾರೆ, ಮಧ್ಯದಲ್ಲಿ ನಿಲ್ಲಿಸ್ತಾರೆ. ಕೇಳಕ್ಕೆ ಹೋದ್ರೂ ಗೊತ್ತಿಲ್ಲ, ಬಿಡಲ್ಲ ಅವರು. ಅಂತಿಂತೂ ನಮ್ಮನ್ನು ಪೊಲೀಸವ್ರು ಬಿಟ್ಟರು, ಯಾಕಂದ್ರೆ ಅಲ್ಲಿ ಬ್ಲಾಕ್ ಇತ್ತು, ಬ್ಲಾಕ್ ಆಯಿತು, ಎಲ್ಲ ಗಾಡಿಗಳು ಬಂದಾಗ ಬ್ಲಾಕ್ ಆಯಿತು, ಆವಾಗ ಬಿಟ್ಟರು. ಅವ್ರ ಪಾಪ ಏನು ಮಾಡೋಕ್ಕಾಗತ್ತೆ, ಅವ್ರು ಹೇಳೋದು ಗ್ಯಾಪಲ್ಲಿ ನಮ್ಮನ್ನು ಬಿಡಬೇಕಾದ್ರೆ ಈ ಎರಡು ಗಾಡಿನೂ ಪಾಸ್ ಆಯ್ತು ಜೊತೆಗೆ ಬಳ್ಳಾರಿಯಲ್ಲಿ. ವ್ಯವಸ್ಥೆ ನೋಡಿ ಯಾವ ಥರ ಆಗಿದೆ, ಕಾಣ್ತಾ ಇದೆಯಾ? ಅಯ್ಯೋ ದೇವ, ಫುಲ್ ಹೊಂಡ ಕೇಳ್ತಿದೆ. ಒಂಚೂರು ರಾತ್ರಿ ನಿದ್ದೆ ಬಂದಿತ್ತು ಹಾಗಾಗಿ ರಾಯಚೂರು ಹಿಂದೆ, ರಾಯಚೂರು ಮುಟ್ಬೇಕಷ್ಟೇ. ರಾಯಚೂರಿಂದ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದು ಅಲ್ಲಿಂದ ಬಿಟ್ವಿ. ನಿದ್ದೆ ಬಂದಾಗ ನಿದ್ದೆ ಮಾಡೋದು ಒಳ್ಳೇದಲ್ಲ. ಎತ್ತಿನ ಗಾಡಿ ನೋಡಿ, ಎತ್ತಿನ ಗಾಡಿ ಬಂತು, ಬ್ರಿಡ್ಜ್ ಬಂತು, ಬ್ರಿಡ್ಜ್.
ರೇಟ್ ಚೆನ್ನಾಗಿಲ್ವಾ? ನನ್ನಿಂದ ತೋರಿಸಿ. ಇಲ್ಲಿ ನೋಡಿ, ಆಟೋದಲ್ಲಿ ಜನ ಎಷ್ಟಿದ್ದಾರೆ ಅಂತ. ಎಲ್ಲಾದರೂ ಒಂದು ಹಂಸಿಗೆ ಗಾಡಿ ಬಿದ್ದರೆ ಹಿಂದ್ಗಡೆ ಕೂತವರು ರೋಡಿಗೆನೆ. ತುಂಬಾನೇ ಜನ ಇದ್ದಾರೆ ನೋಡಿ. ಗಾಡಿ ನಿಂತಿದ್ದಾನೆ ವಸೂಲಿಗೆ ಬೆಳಿಗ್ಗೆನೆ. ಇಲ್ಲ, ಬಂದೇ ಇಲ್ಲ ಕೇಳಕ್ಕೆ, ಇಲ್ಲಾಂದ್ರೆ ಬರ್ತಾನೆ ಮಾಮೂಲಿ ಮಾಮೂಲಿ ಅಂತ ಹೇಳ್ಕೊಂಡು. ಒಂದು ಆಟೋ ನೋಡಿ, ನಮ್ಮೂರಿನ ಬಸ್ಸಲ್ಲೂ ಇಷ್ಟು ಜನ ತುಂಬಲ್ಲ, ಇಲ್ಲೊಂದು ಆಟೋದಲ್ಲಿ ತುಂಬಿರೋ ಜನ ನೋಡಿ, ಎಷ್ಟು ಜನ ತುಂಬಿದ್ದಾರೆ. ರಸ್ತೆಯಲ್ಲಿ ಫುಲ್ ದನ ನೋಡಿ, ಹೋಗೋದೇ ಇಲ್ಲ. ಎಲ್ಲ ರೇಷ್ಮೆ, ಚಿಕ್ಕ ಚಿಕ್ಕ ಗಾಡಿಯಲ್ಲೆಲ್ಲ ರೇಷ್ಮೆ ರೋಡಾಗಿ ಹೋಗೋದು. ಅಂದರೆ ರೇಷ್ಮೆ ಫ್ಯಾಕ್ಟ್ರಿ ಇದೆ ಅಲ್ಲಿ, ಅಲ್ಲಿಗೆ ಸಪ್ಲೈ ಮಾಡೋದು. ಚಿಕ್ಕ ಹುಡುಗನ ಹತ್ರ ಇದು ಕೊಟ್ಟಿರೋದು, ಅವನು ಯಾವ ಥರ ಇದ್ ಮಾಡ್ತಾನೆ. ಚಿಕ್ಕ ಹುಡುಗ ಟೂ ವೀಲರ್ ಕೊಟ್ಟು ಅವನು ಆ ಕಟ್ಟಿಂಗಲ್ಲಿ ಕಟ್ಟಿಂಗ್ ಮಾಡೋಕ್ಕಾಗದೆ ಬಿದ್ದ, ಅಲ್ಲಿಂದ ಹೇಳ್ತಾ ಇದ್ದಾನೆ. ಫ್ಯಾಕ್ಟ್ರಿ ಇರಬೇಕು ನೋಡಿ, ಎಲ್ಲ ರೇಷ್ಮೆ ತುಂಬಿರೋ ಗಾಡಿಗಳು ಲೈನಾಗಿ ನಿಂತಿದ್ದಾರೆ. ಇಲ್ಲಿ ಒಳಗಡೆ ಎಲ್ಲೋ ರೇಷ್ಮೆ ಫ್ಯಾಕ್ಟ್ರಿ ಇರ್ಬೇಕು. ರಾಯಚೂರು ಸಿಟಿ, ಸಿಟಿ ಸ್ಟಾರ್ಟ್ ಆಯಿತು ರಾಯಚೂರು ನೋಡಿ. ಯಾವಾಗಲೂ ಈ ರೂಟಲ್ಲಿ ಬರಬೇಕಾದ್ರೆ ನೈಟ್ ಬರೋದು, ಇವತ್ತೇನು ಹಗಲು ಹೊತ್ತು ಬಂದಿದ್ದೀವಿ, ಹಂಗಾಗಿ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಇತ್ತು. ಬೆಳಿಗ್ಗೆ ಬೆಳಿಗ್ಗೆ ಸಿಟಿ ಯಾವುದು ಓಪನ್ ಆಗಿಲ್ಲ. ಸಿಟಿ ಓಪನ್ ಆಗಿದ್ರೆ ತುಂಬಾ ಕಷ್ಟ ಆಯಿತು ಹೋಗೋಕ್ಕೆ. ಈಗ ಆರಾಮಾಗಿ ಹೋಗ್ಬೋದು ಬೆಳಗಿನ ಜಾವ. ಪೊಲೀಸವನು ಹೋಗ್ತಿದ್ದಾನೆ ನೋಡಿ.
ಡೀಸೆಲೆಲ್ಲ ಹಾಕಬೇಕಿತ್ತು, ಹಂಗಾಗಿ ನಾನು ಮಾಮೂಲಿಯಾಗಿ ಹೋಗುವಂತಹ ಪೆಟ್ರೋಲ್ ಪಂಪ್ ಭಾರತ್, ಇದು ರಾಯಚೂರು ಬೈಪಾಸ್ ಹತ್ರ ಇದೆ. ಅಲ್ಲಿಗೆ ಹೋಗಿ ಡೀಸೆಲೆಲ್ಲ ಹಾಕ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿಗೆ ಹೋದೆ. ಅಷ್ಟರಲ್ಲಿ ಹುಡುಗರೆಲ್ಲ ಇದ್ದರು, ಅವರು ವರ್ಕರ್, ಅವ್ರಿಗೆಲ್ಲ ಪರಿಚಯ ಆಗಿಬಿಟ್ಟಿದ್ದೀನಿ. ಅವ್ರ ಜೊತೆ ಮಾತಾಡಿದೆ, ಖುಷಿ ಆಯಿತು.
92 ಇಲ್ಲಿ.
ಹಂಗೇನೆ ಡೀಸೆಲ್ ಹಾಕ್ಕೊಂಡು ಹೊರಗಡೆ ಒಂದು ಬೈಪಾಸಲ್ಲಿ ಹೋಗೋಣ ಅಂತ ಅನ್ಸ್ಟ್ರಲ್ಲಿ ನೋಡಿ ಇಲ್ಲಿ ಯಾರು ನಿಂತಿದ್ದಾರೆ. ಬೆಳಿಗ್ಗೆ ಬೆಳಿಗ್ಗೆನೆ ಚೆಕ್ಕಿಂಗು ಸ್ಟಾರ್ಟು ನೋಡಿ, ನಿಂತಿದ್ದಾರೆ ನೋಡಿ. ನಮ್ಮನ್ನು ನಿಲ್ಲಿಸಿಲ್ಲ, ಡೈರೆಕ್ಟ್ ಹೋದೆ. ಅಲ್ಲಿಂದ ನೇರ ಹೋಗುವಾಗ ಇದು ಬಾರ್ಡ್ರು, ರಾಯಚೂರು ಬಾರ್ಡ್ರು ಸೇತುವೆ ಹತ್ರ ನೋಡಿ. ಇವ್ರದ್ದು ಮಾಮೂಲಿನೇ ಇಲ್ಲಿ.
ಈ ಬ್ರಿಡ್ಜ್ ನೋಡಿ, ಹೊಸ ಬ್ರಿಡ್ಜ್ ಆಗ್ತಾ ಇದೆ, ಯಾವಾಗ ಆಗತ್ತೆ ಗೊತ್ತಿಲ್ಲ. ಫುಲ್ಲು ನೀರಿದೆ. ಇಕ್ಕಟ್ಟು ಅಂದರೆ ತುಂಬಾನೇ ಇಕ್ಕಟ್ಟು ನೋಡಿ. ಎರಡು ಗಾಡಿ ಹೋಗೋದಕ್ಕೆ ಒಂಚೂರು ಆ ಕಡೆ ಈ ಕಡೆ ಆದರೆ ನೀರಲ್ಲಿ ನೋಡಿದ್ರೆ ಎಷ್ಟು ಇಕ್ಕಟ್ಟು ಅಂತ, ತುಂಬಾನೇ ಇಕ್ಕಟ್ಟು. ಹೊಸ ಬ್ರಿಡ್ಜ್ ಆದರೆ ಕರೆಕ್ಟ್ ಆಗುತ್ತೆ. RTO check post. ಯಾರೋ ಮಿನಿಸ್ಟ್ರು, ಆಂಧ್ರ ಮಿನಿಸ್ಟ್ರ್ ಯಾರೋ ಬರ್ತಾರೆ ನೋಡಿ. ಎಷ್ಟು ಗಾಡಿ, ಎಷ್ಟು ಗಾಡಿ! ಅಯ್ಯೋ, ಬರೋದೆಲ್ಲ ರಾಂಗ್ ಸೈಡ್. ಆಂಧ್ರ ಅಲ್ಲ, ತೆಲಂಗಾಣ, ಆಂಧ್ರ ಎಲ್ಲ ಇದೆ.
You are advised to cool it down immediately. Otherwise, apps such as navigation will not work properly.
Continue on Bhoothpur Road for 3 kilometers.
ಇದು ಮೆಹಬೂಬ್ ನಗರ್. ಇನ್ನು ಅನ್ಲೋಡ್ ಪಾಯಿಂಟಿಗೆ 50 ಕಿಲೋಮೀಟ್ರ್ ಇದೆ. ನನಗೆ ಮೆಹಬೂಬ್ ನಗರ್ ಅಂತ ಹೇಳಿದ್ದು, ಇಲ್ಲಿ ಬಂದಾಗ ಲೊಕೇಶನ್ ಕೊಟ್ಟಾಗ ಗೊತ್ತಾಯಿತು 50 ಕಿಲೋಮೀಟರ್ ಇದೆ ಅಂತೇಳಿ. ಇಲ್ಲಿ ಲೆಫ್ಟ್ ತಗೊಂಡು ಹೋಗ್ಬೇಕು. ಇಲ್ಲೊಂದು ಡಿಸೈನ್ ನೋಡಿ ಯಾವ ಥರ ಮಾಡಿದ್ದಾರೆ. ಕೈ ಕೈ ಮೇಲೆ ಒಂದು ಪಾರಿವಾಳ, ಪಾರಿವಾಳನ ಪಕ್ಷಿ ಯಾವುದೊಂದು ಟಿಕ್ ತಗೊಳ್ಬೇಕು ಅಂದರೆ ನ್ಯಾಷನಲ್ ಹೈವೇಗೆ.
Continue for 5 kilometers. Turn right onto National Highway 167.
ಈ ಕಾರು ಯಾಕೆ ಹೋಗೋದು ಬಿಟ್ಟು ನೋಡಿ.
Continue on National Highway 167 for 10 kilometers.
10 kilometre ಹೋಗ್ಬೇಕು. 10 ಕಿಲೋಮೀಟ್ರ್ ಹೋದರೆ ನಮ್ಗೆ ಜಡ್ಚರ್ಲ ಸಿಗುತ್ತೆ. ಜಡ್ಚರ್ಲದಿಂದ ಪುನಃ ಮುಂದಕ್ಕೆ ಹೋಗ್ಬೇಕು ಹೈದ್ರಾಬಾದ್ ರೋಡಲ್ಲಿ. ಯಾವ ಥರ ಇದೆ ನೋಡಿ, ಒಳ್ಳೆ ವಾತಾವರಣ. ಇವತ್ತು ಅಷ್ಟು ಬಿಸಿಲೇನಿಲ್ಲ, ಆರಾಮಾಗಿ ಹೋಗ್ಬೋದು. ನಿಮ್ಮ ಪ್ರೀತಿ ಸಹಕಾರ ಸದಾ ಹೀಗೇನೆ ಇರಲಿ. ಅದೇ ರೀತಿ ನನ್ನ ಇನ್ಸ್ಟಾಗ್ರಾಮ್ ID truck ಸಂಚಾರಿ ಅಂತ ಹೇಳಿ. ನನ್ನ ಹತ್ರ ತುಂಬ ಜನ ಕಮೆಂಟಲ್ಲಿ ನಂಬರ್ ಕೇಳ್ತಿದ್ದೀರಲ್ಲ, ನೀವು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ನಾಲ್ಕು ಗಾಡಿ ಜೊತೆ ಜೊತೆ ಬರುವಾಗ ತುಂಬಾ ಖುಷಿ ಆಯಿತು. ಜೊತೆಗೆಲ್ಲರೂ ಜೊತೆ ಜೊತೆಗೆ ಬಂದ್ವಿ. ಇದು ಜಡ್ಚರ್ಲ, ಇದು ಜಡ್ಚರ್ಲ. ಇಲ್ಲಿಂದ ಲೆಫ್ಟಿಗೆ ಹೋಗ್ಬೇಕು. ಅಲ್ಲಿ ಮುಂದೆ ಇನ್ನು 26, 27 ಕಿಲೋಮೀಟ್ರ್ ಇದೆ, 28, 27 ಕಿಲೋಮೀಟ್ರ್ ಇದೆ.
Take the second left on.
ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಗಾಡಿ ಬರುತ್ತೆ, ಎಲ್ಲ side ನೋಡ್ಬೇಕು.
Take the ramp to National Highway 44.
ಇಲ್ಲೊಬ್ಬ ಕಾರ್ ಒಂದು ಮಾಡ್ತೀನಿ.
Continue on National Highway 44 for 19 kilometers.
Unload point ಇನ್ನು 4 ಕಿಲೋಮೀಟ್ರ್ ಇದೆ. ನೇರ ಹೋಗ್ಬೇಕು ರೋಡಲ್ಲಿ. ಅಂಬೇಡ್ಕರ್ ಪ್ರತಿಭೆಯಲ್ಲಿದೆ ನೋಡಿ. ಇಲ್ಲಿ ಜಾಸ್ತಿಯಾಗಿ ಎಲ್ಲೆಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಟ್ಟಿದ್ದಾರೆ. ಅಂಬೇಡ್ಕರ್ ಮೇಲೆ ತುಂಬಾ ಪ್ರೀತಿ ಇದೆ ನನಗೆ. ಇನ್ನೊಂದು 4 ಕಿಲೋಮೀಟ್ರ್ ಸಿಂಗಲ್ ರೋಡು, ಒಳಗಿನ ದಾರಿ, ನಿಧಾನಕ್ಕೆ ಹೋಗ್ಬೇಕು. ಪಾರ್ಟಿ ಕೊಟ್ಟಂಥ ಲೊಕೇಶನು ಇಲ್ಲಿ. ಇಲ್ಲಿ ಬಂದು ಹೆಚ್ಚು ಕಮ್ಮಿ 1, 1.5, 2 ಗಂಟೆ ಆಗ್ತಾ ಬಂತು. ಇದುವರೆಗೆ ಪಾರ್ಟಿ ಬಂದಿಲ್ಲ, ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಬಂದು ನಿಂತಿದ್ದೀನಿ. ಪಾರ್ಟಿ ಬಂದ ನಂತರ ಇನ್ನು ತೂಕ ಆಗಬೇಕು, ತೂಕ ಆದ ನಂತರ ಅನ್ಲೋಡು. Unload point. Unload point. बहुत ऊपर है ना. ಅಂತೂ ನಾನು ಅನ್ಲೋಡ್ ಪಾಯಿಂಟಿಗೆ ಬಂದು ಮುಟ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟಾಟಾ, ಬಾಬಾಯ್.